ಕಲಿಯೋಣ. ಇವತ್ತಿನ ಈ ಲೈವ್ ವಿಡಿಯೋನಲ್ಲಿ ನಾವು ಐದು ಅಂಕಿಯ ಭಾಗಾಕಾರ ಲೆಕ್ಕಗಳನ್ನು ಮಾಡೋಣ. ಇಪ್ಪತ್ತೊಂದು ಸಾವಿರದ ಐದು ನೂರ ನಲವತ್ತ್ಮೂರನ್ನು ನಾವು ಐದರಿಂದ ಭಾಗಿಸೋಣ. ಐದರ ಮಗ್ಗಿಯಲ್ಲಿ ಇಪ್ಪತ್ತೊಂದು ಬರುವುದಿಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ನೋಡಿದರೆ ನಾವು ಇಪ್ಪತ್ತು ಬರುತ್ತೆ. ಐದು ನಾಲ್ಕಲೇ ಇಪ್ಪತ್ತು, ಇಪ್ಪತ್ತೊಂದರಲ್ಲಿ ಇಪ್ಪತ್ತು ಕಳೆದರೆ ಒಂದು. ಇಲ್ಲಿ ನಾವು ಈಗ ಈ ಐದನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹದಿನೈದು ಆಗತ್ತೆ. ಐದರ ಮಗ್ಗಿಯಲ್ಲಿ ಹದಿನೈದು ಬರುತ್ತೆ. ಐದು ಮೂರಲೇ ಹದಿನೈದು, ಹದಿನೈದರಲ್ಲಿ ಹದಿನೈದು ಕಳೆದರೆ ಸೊನ್ನೆ. ಈಗ ನಾವು ಈ ನಾಲ್ಕನ್ನು ಕೆಳಗಡೆ ಇಳಿಸ್ಕೋಬೇಕು. ಈ ನಾಲ್ಕು ಐದ ಐದಕ್ಕೆ ಐದು ಈ ಸಂಖ್ಯೆಗಿಂತ ಚಿಕ್ಕ ಇರುವುದರಿಂದ ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಇದನ್ನು ಐದು ಸೊನ್ನೆಲೆ ಸೊನ್ನೆ ಅಂತ ತೆಗೆದುಕೊಳ್ಳಬೇಕು. ನಾಲ್ಕರಲ್ಲಿ ಸೊನ್ನೆ ಕಳೆದರೆ ನಾಲ್ಕು. ಈಗ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ನಲವತ್ತ್ಮೂರು ಆಗತ್ತೆ. ಐದರ ಮಗ್ಗಿಯಲ್ಲಿ ನಲವತ್ತ್ಮೂರು ಬರುವುದಿಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ನಲವತ್ತು ಬರುತ್ತೆ. ಐದೆಂಟ್ಲೆ ನಲವತ್ತು. ನಲವತ್ತ್ಮೂರರಲ್ಲಿ ನಲವತ್ತನ್ನು ನಾವು ಕಳೆಯಬೇಕು, ಮೂರು ಉಳಿಯುತ್ತೆ. ಈಗ ನಾವೇನು ಮಾಡಬೇಕು, ಇಲ್ಲಿ ನಮಗೆ ಒಂದು ಸೊನ್ನೆ ಬೇಕು. ಹಾಗಾಗಿ ಇಲ್ಲಿ ಒಂದು ಪಾಯಿಂಟ್ ಕೊಟ್ಟು ನಾವು ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಐದರ ಮಗ್ಗಿಯಲ್ಲಿ ಮೂವತ್ತು ಬರುತ್ತೆ. ಐದಾರಲೇ ಮೂವತ್ತು, ಮೂವತ್ತರಲ್ಲಿ ಮೂವತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಈ ಮೂವತ್ತೈದು ಸಾವಿರದ ಒಂಬತ್ತು ನೂರ ನಲವತ್ತೈದನ್ನು ನಾವು ಎರಡರಿಂದ ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ಮೂರು ಬರಲ್ಲ, ಮೂರಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಎರಡು ಬರುತ್ತೆ. ಎರಡು ಒಂದಲೇ ಎರಡು, ಮೂರರಲ್ಲಿ ಎರಡು ಕಳೆದರೆ ಒಂದು. ಇಲ್ಲಿ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹದಿನೈದು ಆಗತ್ತೆ. ಎರಡರ ಮಗ್ಗಿಯಲ್ಲಿ ಹದಿನೈದು ಬರಲ್ಲ, ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಹದಿನಾಲ್ಕು ಬರುತ್ತೆ. ಎರಡು ಏಳಲ್ಲಿ ಹದಿನಾಲ್ಕು. ಇಲ್ಲಿ ಹದಿನೈದರಲ್ಲಿ ನಾವು ಹದಿನಾಲ್ಕನ್ನು ಕಳೆಯಬೇಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈಗ ನಾವು ಈ ಒಂಬತ್ತನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹತ್ತೊಂಬತ್ತು ಆಗತ್ತೆ. ಎರಡರ ಮಗ್ಗಿಯಲ್ಲಿ ಹತ್ತೊಂಬತ್ತು ಬರಲ್ಲ, ಇದಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ನಾವು ನೋಡಿದರೆ ಹದಿನೆಂಟು ಬರುತ್ತೆ. ಎರಡು ಒಂಬತ್ತಲೇ ಹದಿನೆಂಟು.
ಈ ಹತ್ತೊಂಬತ್ತರಲ್ಲಿ ನಾವು ಹದಿನೆಂಟನ್ನು ಕಳೆಯಬೇಕು. ಒಂಬತ್ತರಲ್ಲಿ ಎಂಟು ಕಳೆದರೆ ಒಂದು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈಗ ನಾವು ಈ ನಾಲ್ಕನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹದಿನಾಲ್ಕು ಆಗತ್ತೆ. ಎರಡರ ಮಗ್ಗಿಯಲ್ಲಿ ಹದಿನಾಲ್ಕು ಬರುತ್ತೆ. ಎರಡು ಏಳಲೆ ಹದಿನಾಲ್ಕು, ಹದಿನಾಲ್ಕರಲ್ಲಿ ಹದಿನಾಲ್ಕು ಕಳೆದರೆ ಸೊನ್ನೆ. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೋಬೇಕು. ಎರಡರ ಮಗ್ಗಿಯಲ್ಲಿ ಐದು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ನಾಲ್ಕು ಬರುತ್ತೆ. ಎರಡು ಎರಡಲೆ ನಾಲ್ಕು, ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಈಗ ನಾವೇನು ಮಾಡಬೇಕು, ಇಲ್ಲಿ ಒಂದು ಪಾಯಿಂಟ್ ಕೊಟ್ಟು ಇಲ್ಲಿ ಸೊನ್ನೆಯನ್ನು ತೆಗೆದುಕೊಳ್ಳಬೇಕು. ಇದು ಎರಡು ಐದಲೇ ಹತ್ತು ಭಾಗ ಹೋಗುತ್ತೆ. ಹತ್ತರಲ್ಲಿ ಹತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಹತ್ತೊಂಬತ್ತು ಸಾವಿರದ ಒಂದು ನೂರ ಐವತ್ತೆರಡನ್ನು ನಾವು ಎಂಟರಿಂದ ಭಾಗಿಸೋಣ. ಎಂಟರ ಮಗ್ಗಿಯಲ್ಲಿ ಹತ್ತೊಂಬತ್ತು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ನಾವು ನೋಡಿದರೆ ಹದಿನಾರು ಬರುತ್ತೆ. ಎಂಟು ಎರಡಲೇ ಹದಿನಾರು. ಹತ್ತೊಂಬತ್ತರಲ್ಲಿ ನಾವು ಹದಿನಾರನ್ನು ಕಳೆಯಬೇಕು. ಒಂಬತ್ತರಲ್ಲಿ ಆರು ಕಳೆದರೆ ಮೂರು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈಗ ನಾವು ಈ ಒಂದನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಮೂವತ್ತೊಂದು ಆಗತ್ತೆ. ಎಂಟರ ಮಗ್ಗಿಯಲ್ಲಿ ಮೂವತ್ತೊಂದು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ನಾವು ನೋಡಿದರೆ ಇಪ್ಪತ್ನಾಲ್ಕು ಬರುತ್ತೆ. ಎಂಟು ಮೂರಲೆ ಇಪ್ಪತ್ನಾಲ್ಕು. ಈಗ ನಾವು ಮೂವತ್ತೊಂದರಲ್ಲಿ ಇಪ್ಪತ್ನಾಲ್ಕನ್ನು ಕಳೆಯಬೇಕು. ಒಂದರಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಒಂದು ಇದ್ದಿದ್ದು ಹನ್ನೊಂದು ಆಗುತ್ತೆ. ಈ ಹನ್ನೊಂದರಲ್ಲಿ ನಾಲ್ಕು ಕಳೆದರೆ ಏಳು, ಮೂರರಲ್ಲಿ ಎರಡು ಹಾಗೂ ಈ ಕೈಲ ಒಂದು, ಅಂದರೆ ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಎಪ್ಪತ್ತೈದು ಆಗುತ್ತೆ. ಎಂಟರ ಮಗ್ಗಿಯಲ್ಲಿ ಎಪ್ಪತ್ತೈದು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಎಪ್ಪತ್ತೆರಡು ಬರುತ್ತೆ. ಎಂಟೊಂಬತ್ತಲೇ ಎಪ್ಪತ್ತೆರಡು. ಎಪ್ಪತ್ತೈದರಲ್ಲಿ ಎಪ್ಪತ್ತೆರಡನ್ನು ನಾವು ಕಳೆಯಬೇಕು. ಐದರಲ್ಲಿ ಎರಡು ಕಳೆದರೆ ಮೂರು, ಏಳರಲ್ಲಿ ಏಳು ಕಳೆದರೆ ಸೊನ್ನೆ. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಮೂವತ್ತೆರಡು ಆಗತ್ತೆ. ಎಂಟರ ಮಗ್ಗಿಯಲ್ಲಿ ಮೂವತ್ತೆರಡು ಬರುತ್ತೆ. ಎಂಟು ನಾಲ್ಕಲೆ ಮೂವತ್ತೆರಡು. ಮೂವತ್ತೆರಡರಲ್ಲಿ ಮೂವತ್ತೆರಡು ಕಳೆದರೆ ಸೊನ್ನೆ.
ನೆಕ್ಸ್ಟ್ ಮೂರರಿಂದ ನಾವು ಹದಿನೆಂಟು ಸಾವಿರದ ಮೂರು ನೂರ ಹದಿನೆಂಟನ್ನು ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ಹದಿನೆಂಟು ಬರುತ್ತೆ. ಮೂರೆಷ್ಟಲೇ ಹದಿನೆಂಟು, ಮೂರಾರಲೆ ಹದಿನೆಂಟು. ಹದಿನೆಂಟರಲ್ಲಿ ಹದಿನೆಂಟು ಕಳೆದರೆ ಸೊನ್ನೆ. ಇಲ್ಲಿ ನಾವು ಮೂರನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಮೂರು ಒಂದಲೇ ಮೂರು ಭಾಗ ಹೋಗುತ್ತೆ. ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವು ಈ ಒಂದನ್ನು ಕೆಳಗಡೆ ಇಳಿಸ್ಕೋಬೇಕು. ಈ ಒಂದು ಈ ಮೂರ ಸಂಖ್ಯೆಗಿಂತ ಚಿಕ್ಕದಾಗಿರೋದ್ರಿಂದ ಇದು ಮಗ್ಗಿಯಲ್ಲಿ ಬರಲ್ಲ ಹಾಗೂ ಭಾಗ ಕೂಡ ಹೋಗುವುದಿಲ್ಲ. ಹಾಗಾಗಿ ನಾವು ಮೂರು ಸೊನ್ನೆಯಲ್ಲಿ ಸೊನ್ನೆ ಅಂತ ತೆಗೆದುಕೊಳ್ಳೋಣ. ಒಂದರಲ್ಲಿ ಸೊನ್ನೆ ಕಳೆದರೆ ಒಂದು. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಮೂರಾರಲೆ ಹದಿನೆಂಟು ಭಾಗ ಹೋಗುತ್ತೆ. ಹದಿನೆಂಟರಲ್ಲಿ ಹದಿನೆಂಟು ಕಳೆದರೆ ಸೊನ್ನೆ.